ಬಂಧುಗಳೇ, ನಮಸ್ಕಾರಗಳು. ನಾನೀಗ ತಮ್ಮೊಂದಿಗೆ ಒಂದು ಚುನಾವಣಾ ಜಾಗೃತಿ ಗೀತೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತಾ ಇದ್ದೇನೆ. ಹೋಗುನ್ನಡಿ ಅಕ್ಕ ಹೋಗುನ್ನಡಿ, ಹೋಗುನ್ನಡಿ ಅಣ್ಣ ಹೋಗುನ್ನಡಿ, ಹೋಗುನ್ನಡಿ ಅಕ್ಕ ಹೋಗುನ್ನಡಿ, ಹೋಗುನ್ನಡಿ ಅಣ್ಣ ಹೋಗುನ್ನಡಿ. ಮತದಾನ ಮಾಡೋಣ, ನಮ್ಮ ಹಕ್ಕು ಚಲಾಯಿಸೋಣ. ಮತದಾನ ಮಾಡೋಣ, ನಮ್ಮ ಹಕ್ಕು ಚಲಾಯಿಸೋಣ. ಹೋಗುನ್ನಡಿ ಅಕ್ಕ ಹೋಗುನ್ನಡಿ, ಹೋಗುನ್ನಡಿ ಅಣ್ಣ ಹೋಗುನ್ನಡಿ. 5 ವರ್ಷಕ್ಕೊಮ್ಮೆ ಬಂದಿದೆ ಪ್ರಜಾಪ್ರಭುತ್ವ ಹಬ್ಬ. 5 ವರ್ಷಕ್ಕೊಮ್ಮೆ ಬಂದಿದೆ ಪ್ರಜಾಪ್ರಭುತ್ವ ಹಬ್ಬ. ಓಟ ಮಾಡಿ ಅಕ್ಕ, ಓಟ ಮಾಡಿ ಅಣ್ಣ, ಓಟ ಮಾಡಿ ಅಕ್ಕ, ಓಟ ಮಾಡಿ ಅಣ್ಣ. ಹೋಗುನ್ನಡಿ ಅಕ್ಕ ಹೋಗುನ್ನಡಿ, ಹೋಗುನ್ನಡಿ ಅಣ್ಣ ಹೋಗುನ್ನಡಿ, ಹೋಗುನ್ನಡಿ ಅಕ್ಕ ಹೋಗುನ್ನಡಿ, ಹೋಗುಣ ಅಣ್ಣ ಹೋಗುನ್ನಡಿ. ಮತದಾನ ಮಾಡೋಣ, ನಮ್ಮ ಹಕ್ಕು ಚಲಾಯಿಸೋಣ. ಮತದಾನ ಮಾಡೋಣ, ನಮ್ಮ ಹಕ್ಕು ಚಲಾಯಿಸೋಣ. ಮೇ 7ಕ್ಕೆ ಇದೆ ಮತದಾನ ದಿನ. ಮೇ 7ಕ್ಕೆ ಇದೆ ಮತದಾನ ದಿನ. ಮರೆಯಬೇಡಿ ಅಣ್ಣ, ಮರೆಯಬೇಡಿ ಅಕ್ಕ, ಮರೆಯಬೇಡಿ ಅಣ್ಣ, ಮರೆಯಬೇಡಿ ಅಕ್ಕ, ಮರೆಯಬೇಡಿ ಅಕ್ಕ. ಓಟ ಮಾಡಿ ನೀವು, ಮತ ಚಲಾಯಿಸಿ ನೀವು. ಓಟ ಮಾಡಿ ನೀವು, ಮತ ಚಲಾಯಿಸಿ ನೀವು. ಹೋಗುನ್ನಡಿ ಅಕ್ಕ ಹೋಗುನ್ನಡಿ, ಹೋಗುನ್ನಡಿ ಅಣ್ಣ ಹೋಗುನ್ನಡಿ, ಹೋಗುನ್ನಡಿ ಅಕ್ಕ ಹೋಗುನ್ನಡಿ, ಹೋಗುನ್ನಡಿ ಅಣ್ಣ ಹೋಗುನ್ನಡಿ. ಮತದಾನ ಮಾಡೋಣ, ನಮ್ಮ ಹಕ್ಕು ಚಲಾಯಿಸೋಣ. ಮತದಾನ ಮಾಡೋಣ, ನಮ್ಮ ಹಕ್ಕು ಚಲಾಯಿಸೋಣ, ನಮ್ಮ ಹಕ್ಕು ಚಲಾಯಿಸೋಣ. ಆತ್ಮೀಯ ಬಂಧುಗಳೇ, ಮೇ 7ಕ್ಕೆ ಮತಗಟ್ಟೆಗೆ ಹೋಗಿ ಮತದಾನ ಮಾಡಿ ಎಂದು ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ.